ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು Guruvara ಮತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸ್ನಾನ ಎಲ್ಲ ಆಯಿತು, ಇವಾಗ ರಂಗೋಲಿನ ಹಾಕ್ತಾ ಇದ್ದೀನಿ. ಪೂಜೆ ಮಾಡೋಣ ಅಂತ ಬಂದಿದ್ದೆ. ಅದಕ್ಕೂ ಮುಂಚೆ Brundavana ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಪ್ರತಿ Guruvara ಇದನ್ನು ಹಾಕಿದ್ರೆ ನಿಜವಾಗ್ಲೂ ಜೀವನವೇ ಬದಲಾಗುತ್ತೆ ಅಂತ ಹೇಳ್ಬೋದು. ಈ ಒಂದು Brundavana rangoli ಯಾವ ರೀತಿ ಹಾಕಬೇಕು ಅಂತ ವಿಡಿಯೋ ಮಾಡಿದ್ದೀನಿ. ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಆ ವಿಡಿಯೋ ನೋಡಿ. ನೀವು ಕೂಡ ಈ ಒಂದು ರಂಗೋಲಿನ ಪ್ರತಿ Guruvara ಹಾಕಿ, ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಡೈಲಿ ಕೂಡ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಈ ವಿಡಿಯೋಲಿ ನಾನು ಡೀಟೇಲಾಗಿ ಯಾವ ರೀತಿ ರಂಗೋಲಿ ಹಾಕೋದು ಅಂತ ನಾನು ತೋರಿಸಿಲ್ಲ, ಯಾಕೆಂದರೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಹಾಗಾಗಿ ಯಾರಿಗಾರು ಬೇಕು ಅಂದರೆ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಒಮ್ಮೆ ಚೆಕ್ ಮಾಡಿ. ನೀವು ಈ ಒಂದು ರಂಗೋಲಿನ ತಪ್ಪದೆ ಹಾಕಲೇಬೇಕು. ಬೃಂದಾವನದಲ್ಲಿ ರಾಯರ ಸಾನ್ನಿಧ್ಯ ಇದೆ ಅಲ್ವಾ, ಹಾಗೆಯೇ ಬೃಂದಾವನದ ರಂಗೋಲಿನ ಮನೆಯಲ್ಲಿ ಹಾಕ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ರಾಯರು ಸ್ವತಃ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾರೆ ಅನ್ನುವಂಥದ್ದು. ಹಾಗಾಗಿ ಇದನ್ನು ಹಾಕಿದ ಮೇಲಂತೂ ಮಹಿಮೆಗಳೇ ನಡೆಯುತ್ತೆ. ಇದಂತೂ ನೂರಕ್ಕೆ ನೂರು ಸತ್ಯ. ನನ್ನ ಜೀವನದಲ್ಲೂ ಮಹಿಮೆಗಳು ನಡೆದಿದೆ. ಹಾಗಾಗಿ ನಾನು ಈ ಒಂದು ರಂಗೋಲಿನ ಹಾಕ್ತಾನೆ ಇರ್ತೀನಿ, ಭಕ್ತಿಯಿಂದ ಪೂಜೆ ಮಾಡ್ತೀನಿ. ಸಾಕಷ್ಟು ಕಷ್ಟಗಳೆಲ್ಲ ಬಗೆಹರಿದಿದೆ, ನನ್ನ ಇಷ್ಟಾರ್ಥಗಳೆಲ್ಲ ನೆರವೇರಿದೆ. ಹಾಗಾಗಿ ನಾನು ಭಕ್ತಿಯಿಂದ ಪೂಜೆ ಮಾಡೇ ಮಾಡ್ತೀನಿ. ರಂಗೋಲಿ ಹಾಕಿ ಪೂಜೆ ಮಾಡಿರುವಂಥದ್ದು. ಹಾಗೆಯೇ ಈ ಒಂದು ರಂಗೋಲಿಯನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿ ನೀವು ಪೂಜೆ ಮಾಡಿ ರಾಯರ ಮಂತ್ರಗಳನ್ನು ಹೇಳ್ಕೊಳ್ಳಿ. ಖಂಡಿತ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನೀವು ಇಷ್ಟು ವಾರಗಳು ಅಂತಲೂ ಹಾಕ್ಬೋದು, ಇಲ್ಲ ನಲವತ್ತೆಂಟು ದಿನ ಹಾಕ್ತೀನಿ ಅಂತನಾದರೂ ಅಂದ್ಕೊಂಡು ಹಾಕಿ, ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ನೀವು ಊಹೆ ಕೂಡ ಮಾಡಲು ಸಾಧ್ಯವಿಲ್ಲ, ಅಷ್ಟು ಅನುಗ್ರಹ ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಪೂಜೆ ಎಲ್ಲ ಮುಗೀತು. ಅಷ್ಟೊತ್ತಿಗೆ Filpkart ಲ್ಲಿ ಏನೋ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂದಿದೆ. ಇವಾಗ ನಾನೇನು ಆರ್ಡ್ರ್ ಮಾಡಿದ್ದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ನಾನು ಒಂದು ಜೀನ್ಸ್ ಜಾಕೆಟ್ನ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂದಿದೆ. ಸೊ ಅದರ ಕ್ವಾಲಿಟಿ ಹೇಗಿದೆ, ಪ್ರೈಸ್ ಎಷ್ಟು ಅಂತ ಕೂಡ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಆರ್ಡ್ರ್ ಮಾಡಿದ್ದು ಶಾಪ್ಸಿಯಲ್ಲಿ. ಫಸ್ಟ್ ಟೈಮು ನಾನು ಆರ್ಡ್ರ್ ಮಾಡಿದ್ದು ಇಲ್ಲಿ. ನಿಮ್ಗೆ ಗೊತ್ತಿರ್ಬೋದು ಅಲ್ಲಿ ಪ್ರೈಸು ತುಂಬ ಕಡಿಮೆ ಇರುತ್ತೆ ಅಂತ. ನಾನು ಫಸ್ಟ್ ಟೈಮು ನೋಡೋಣ ಅಂದ್ಬಿಟ್ಟು ಆರ್ಡ್ರ್ ಮಾಡಿದೆ. ಸೊ ಈ ಒಂದು ಪ್ರಾಡಕ್ಟು ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇವಾಗ ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಾ, ಇದೇ ನಾನು ಆರ್ಡ್ರ್ ಮಾಡಿರುವಂಥ Jeans Jacket. ತುಂಬ ಕಾಸ್ಟ್ಲಿನೇ ಇದು, ಬಟ್ ಇದು ಆಫರಲ್ಲಿ ಸಿಕ್ಕಿರುವಂಥದ್ದು. ಇದು ನನಗೆ ಫೋರ್ ಟ್ವೆಂಟಿ ರುಪೀಸ್ಗೆ ಸಿಕ್ತು. ಅಂದರೆ ನಾನು ಗೂಗಲ್ ಪೇ ಮಾಡಿದೆ. ಗೂಗಲ್ ಪೇ ಮಾಡಿದ್ದಕ್ಕೆ ನನಗೆ ಇನ್ನೂ ಸ್ವಲ್ಪ ಅಮೌಂಟ್ ಕಮ್ಮಿ ಆಯಿತು ಅಂತಲೇ ಹೇಳ್ಬೋದು. ಬ್ಲ್ಯಾಕ್ ಕಲರ್ ತೊಗೋಬೇಕು ಅಂತ ಅಂದ್ಕೊಂಡೆ, ಆದರೆ ಅದರಲ್ಲಿ ಸೈಜ್ ಕೂಡ ಇರಲಿಲ್ಲ. ಹಾಗಾಗಿ ಇದನ್ನೇ ಇಷ್ಟಪಟ್ಟೆ.
ಸರಿ ಅಂದ್ಬಿಟ್ಟು ಮತ್ತೆ ಬ್ಲೂ ಕಲರ್ ಆರ್ಡ್ರ್ ಮಾಡಿದೆ. ಇದು ಫುಲ್ ಸ್ಲೀವ್ಸು ಇರುವಂಥ ಒಂದು Jeans Jacket. ನನ್ನ ಹತ್ರ ಆಲ್ರೆಡಿ ಒಂದು ವೈಟ್ ಕಲರ್ದು Jeans Jacket ಇದೆ, ಅದು ತುಂಬಾ ಚೆನ್ನಾಗಿ ಬಾಳಿಕೆ ಬಂತು, ಮೀಶೋಲಿ ತೊಗೊಂಡಿದ್ದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ನಂಗೆ ತುಂಬಾ ಇಷ್ಟ ಆಯಿತು. ಆಲ್ರೆಡಿ ಯೂಸ್ ಮಾಡಿದ್ದೀನಿ, ವಿಡಿಯೋ ಅಪ್ಲೋಡ್ ಮಾಡೋದು ಲೇಟಾಗಿದೆ ಅಷ್ಟೇ. ಫುಲ್ ಸ್ಲೀವ್ಸು ತುಂಬಾ ಚೆನ್ನಾಗಿದೆ, ಯಾರಿಗಾದ್ರೂ ಬೇಕು ಅಂದರೆ ಬೈ ಮಾಡಿ. ಯಾಕೆಂದರೆ ಪ್ರಾಡಕ್ಟ್ ಚೆನ್ನಾಗಿದ್ದರೆ ಮಾತ್ರ ನಾನು ವೀಡಿಯೋಲಿ ಶೇರ್ ಮಾಡಿ ರಿವ್ಯೂಸ್ ಹೇಳ್ತೀನಿ, ಹಾಗಾಗಿ ಹೇಳಿದೆ. ಮೊದಲು ತೊಗೊಂಡಿದ್ನಲ್ಲ ಆ Jeans Jacket ಕೂಡ ತುಂಬಾ ಚೆನ್ನಾಗಿತ್ತು. ಈಗಂತೂ ನೇರಳೆ ಹಣ್ಣಿನ ಸೀಸನ್, ಎಲ್ಲಿ ನೋಡಿದ್ರೂ ನೇರಳೆ ಹಣ್ಣನ್ನು ನೋಡ್ತಾನೆ ಇರ್ತೀವಿ. ನೋಡಿದ ತಕ್ಷಣ ತಿನ್ನಬೇಕು ಅಂತ ಖಂಡಿತವಾಗ್ಲೂ ಅನಿಸುತ್ತೆ. ಇದು ಆಲ್ರೆಡಿ ಮೂರನೇ ಸಲ ತರ್ತಾ ಇರುವಂಥದ್ದು. ಮೈಸೂರಿಗೆ ಹೋದಾಗ ಕೂಡ ತೊಗೊಂಬಂದಿದ್ದೆ. ಮೈಸೂರಿಂದ ಬಂದ ಮೇಲೆ ಮತ್ತೆ ನೇರಳೆ ಹಣ್ಣನ್ನು ತರೋಕ್ಕಾಗೇ ಇರಲಿಲ್ಲ, ಹಾಗಾಗಿ ಮತ್ತೆ ನನ್ನ ಹಸ್ಬೆಂಡ್ ತೊಗೊಂಬಂದಿದ್ರು. ತುಂಬಾ ಚೆನ್ನಾಗಿತ್ತು. ನನಗಂತೂ ನೇರಳೆ ಹಣ್ಣು ಅಂದರೆ ತುಂಬ ಇಷ್ಟ. ವರ್ಷಕ್ಕೊಂದು ಸಲ ಸಿಗುವಂತಹ ಹಣ್ಣಿದು, ಹಾಗಾಗಿ ಮಿಸ್ ಮಾಡಲ್ಲ. ಒಮ್ಮೆ ಆದರೂ ನೇರಳೆ ಹಣ್ಣನ್ನು ತಿನ್ನಲೇಬೇಕು, ಯಾಕೆಂದರೆ ಅಷ್ಟು ಹೆಲ್ತ್ ಬೆನಿಫಿಟ್ಸ್ ಖಂಡಿತವಾಗ್ಲೂ ಇದೆ. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸ್ತೀನಿ. ನೇರಳೆ ಹಣ್ಣಿನಲ್ಲಿ ಕಬ್ಬಿಣಾಂಶ ಹೇರಳವಾಗಿರುತ್ತೆ ಅಂತ ಹೇಳ್ತಾರೆ. ಇದು ರಕ್ತವನ್ನು ಶುದ್ಧೀಕರಿಸುವುದಲ್ಲದೆ ದೇಹದಲ್ಲಿ ರಕ್ತ ಪರಿಚಲನೆ ಹೆಚ್ಚಿಸಲು ಸಹಾಯ ಮಾಡುತ್ತೆ. ರಕ್ತವನ್ನು ಶುದ್ಧೀಕರಣದ ಜೊತೆಗೆ ಹಿಮೋಗ್ಲೋಬಿನ್ ಪ್ರಮಾಣವನ್ನು ಹೆಚ್ಚಿಸುತ್ತೆ. ಹಾಗೆಯೇ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುವಲ್ಲಿ ಕೂಡ ಇದು ಸಹಕಾರಿಯಾಗಿದೆ ಅಂತ ಹೇಳ್ಬೋದು. ಡೈಜೆಷನ್ ಪ್ರಾಬ್ಲಮ್ ಇರೋರು ಮತ್ತು ಅತಿಸಾರ ಈ ಥರ ಸಮಸ್ಯೆಗಳಿಂದ ಬಳಲೋರು ಈ ಒಂದು ನೇರಳೆ ಹಣ್ಣನ್ನು ತಿಂದರೆ ತುಂಬಾ ಒಳ್ಳೆಯದು. ನೇರಳೆ ಹಣ್ಣಿನಲ್ಲಿ ವಿಟಮಿನ್ ಸಿ ಹೇರಳವಾಗಿರುತ್ತೆ. ಹಾಗೆಯೇ ರೋಗ ನಿರೋಧಕ ಶಕ್ತಿಯನ್ನು ಇದು ಹೆಚ್ಚಿಸುತ್ತೆ ಅಂತ ಹೇಳ್ಬೋದು. ಹಾಗೆಯೇ ನಿಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರಬೇಕು ಅಂದರೆ ನೀವು ನೇರಳೆ ಹಣ್ಣನ್ನು ಹೆಚ್ಚಾಗಿ ತಿನ್ನಲೇಬೇಕು. ಇನ್ನೊಂದು ಹೇಳಬೇಕು ಅಂದರೆ ಯಾರಾದ್ರು Weight loss ಮಾಡಬೇಕು ಅನ್ನೋರು ನೇರಳೆ ಹಣ್ಣನ್ನು ಹೆಚ್ಚಾಗಿ ಬಳಸಿದ್ರೆ ತುಂಬಾ ಒಳ್ಳೆಯದು. Weight loss ಮಾಡೋರ್ಗಂತೂ ಇದು ವರದಾನ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ಕ್ಯಾನ್ಸರ್ ಅಂತಹ ರೋಗಗಳನ್ನು ಕೂಡ ತಡೆಗಟ್ಟಲು ಸಹಾಯ ಮಾಡುತ್ತೆ. ಉತ್ತಮ ಆರೋಗ್ಯಕ್ಕಾಗಿ ನಾವು ಪ್ರತಿದಿನ ಹಣ್ಣುಗಳನ್ನು ಸೇವನೆ ಮಾಡಲೇಬೇಕು. ಒಂದೊಂದು ಹಣ್ಣು ಒಂದೊಂದು ರೀತಿಯ ಆರೋಗ್ಯ ಲಾಭವನ್ನು ನೀಡುತ್ತೆ ಅಲ್ವಾ? ಅದೇ ರೀತಿ ನೇರಳೆ ಹಣ್ಣು ಸೇವನೆ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ನೇರಳೆ ಹಣ್ಣು ಮಳೆಗಾಲದ ಆರಂಭದಲ್ಲಿ ಸಿಗುತ್ತೆ. ಈ ಸಲ ಅಂತೂ ನೇರಳೆ ಹಣ್ಣು ತುಂಬಾ ಬಂದಿದೆ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರೂ ನೇರಳೆ ಹಣ್ಣನ್ನು ಮಾರ್ತಾನೆ ಇರ್ತಾರೆ. ಸೊ ನೇರಳೆ ಹಣ್ಣಿನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೂಡ ನಿಮಗೆ ತಿಳಿಸಿಕೊಟ್ಟೆ. ನನಗೆ ಸಾಮಾನ್ಯವಾಗಿ ಎಲ್ಲ ಹಣ್ಣು ತುಂಬ ಇಷ್ಟ, ಅದರಲ್ಲಿ ನೇರಳೆ ಹಣ್ಣಂತೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇವಾಗ ವಾಶ್ ಮಾಡಿ ನೀರನ್ನು ಬಸ್ತಿಟ್ಟಿದ್ದೀನಿ. ಸೊ ಇವಾಗ ತಿಂದು ನೋಡಬೇಕು ಹೇಗಿದೆ ಟೇಸ್ಟ್ ಅಂತ. ಲಾಸ್ಟ್ ಟೈಮು ಅಷ್ಟೇ ಜಂಬೂ ನೇರಳೆ ಏನೋ ತಂದಿದ್ದು, ಅದು ತುಂಬ ಚೆನ್ನಾಗಿತ್ತು. ಈ ಸಲದ್ದು ಅಷ್ಟೇ ನೇರಳೆ ಹಣ್ಣು ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು ನನಗೆ.
ಈಗ ಶುಕ್ರವಾರದ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Ashada masa ದಲ್ಲಿ ಬಂದಿರುವಂಥ ಎರಡನೇ ಶುಕ್ರವಾರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಾನು ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀನಿ. ನಿಜವಾಗ್ಲೂ ತುಂಬ ರಶ್ ಇತ್ತು. ಬೆಳಗ್ಗೆ ಬರೋಣ ಅಂತ ಅಂದ್ಕೊಂಡೆ, ಬೆಳಗ್ಗೆನೂ ಬರೋಕ್ಕಾಗಿರಲಿಲ್ಲ. ಇದು Hassan ದ ರಿಂಗ್ ರೋಡಿನಲ್ಲಿ ಇರುವಂತಹ ಚಾಮುಂಡೇಶ್ವರಿ ದೇವಸ್ಥಾನ. ನಮ್ಮ ಮನೆಗಂತೂ ತುಂಬಾ ಹತ್ತಿರ ಆಗುತ್ತೆ, ಹಾಗಾಗಿ ನಾನು ಇಲ್ಲಿಗೆ ಬಂದೆ. ನಿಜವಾಗ್ಲೂ ದೇವಿಯ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ನೋಡ್ತಾ ಇದ್ದೀರಲ್ವ ಎಷ್ಟು ರಶ್ ಇದೆ ಅಂತ. ನಾನು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ವಿಡಿಯೋ ಮಾಡ್ತಾ ಇರುವಂಥದ್ದು. ಕುಂಕುಮಾರ್ಚನೆ ಕೂಡ ಮಾಡಿಸ್ದೆ. Ashada masa ದಲ್ಲಿ ಅಮ್ಮನವ್ರಿಗೆ ಕುಂಕುಮಾರ್ಚನೆ ಮಾಡಿಸಿ, ಹಾಗೆಯೇ ಮಡ್ಲಕ್ಕಿ ಕೊಡೋದಾಗಿರ್ಬೋದು, ವಿಶೇಷ ಪೂಜೆಗಳನ್ನು ಸಲ್ಲಿಸಿ ನಿಮ್ಮ ಇಷ್ಟಾರ್ಥಗಳೆಲ್ಲ ಶೀಘ್ರವಾಗಿ ನೆರವೇರುತ್ತೆ. ಅಮ್ಮನವರ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ತರಕಾರಿಗಳನ್ನು ಬಳಸಿ ಮಾಡಿರುವಂಥ ಅಲಂಕಾರ ತುಂಬಾ ವಿಭಿನ್ನವಾಗಿತ್ತು. Ashada masa ದಲ್ಲಿ ಅಮ್ಮನವರ ಅಲಂಕಾರ ನೋಡೋದೇ ಒಂದು ಖುಷಿ ಅಲ್ವಾ. ಈ ಒಂದು ಸುಂದರವಾದಂತಹ ಅಲಂಕಾರದ ದರ್ಶನವನ್ನು ಪಡಿಬೇಕು ಅಂತ ಅಸಂಖ್ಯಾತ ಭಕ್ತರುಗಳು ದೇವಸ್ಥಾನಕ್ಕೆ ಕೂಡ ಬರ್ತಾರೆ. ಅಮ್ಮನವರ ಆಶೀರ್ವಾದವನ್ನು ಕೂಡ ಪಡೆದುಕೊಂಡು ಹೋಗ್ತಾರೆ. Ashada masa ಅಂತೂ ತುಂಬಾ ಶ್ರೇಷ್ಠವಾದದ್ದು. ಪ್ರತಿಯೊಬ್ಬರು ಕೂಡ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ತಪ್ಪದೆ ಪಡೀರಿ. ನಿಮ್ಮ ಎಂಥದ್ದೇ ಇಷ್ಟಾರ್ಥನೇ ಇರಲಿ, ಅದು ಈ ಒಂದು ಮಾಸದಲ್ಲಿ ಖಂಡಿತವಾಗ್ಲೂ ನೆರವೇರುತ್ತೆ. ಆ ಒಂದು ಇಷ್ಟಾರ್ಥ ನೆರವೇರಬೇಕು ಅಂದರೆ Ashada masa ದಲ್ಲಿ ನೀವು ಅಮ್ಮನವರಿಗೆ ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ಇಷ್ಟಾರ್ಥ ನೆರವೇರಬೇಕು ಅಂತ ಮಾತ್ರ ಅಲ್ಲ, ನಿಮ್ಮ ಜೀವನದಲ್ಲಿ ಎಂಥದ್ದೇ ಕಷ್ಟ ಇರಲಿ ಅದೆಲ್ಲ ನಿವಾರಣೆ ಆಗಬೇಕು ಅಂತ ಅಂದರೆ ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ Brundavana ದ ರಂಗೋಲಿ ಬಗ್ಗೆ ಹಾಗೆ ಅಮ್ಮನವರ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವ್ಲಾಗ್ಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.